ಸೂರಿ ಸೂರಿ ಸೂರಿ.
ಬನ್ನಿ ಅಮ್ಮ, ಇಲ್ಲಿದ್ದೀನಿ. ನಂದಿನಿ ಅವರೇ, ಪ್ಲೀಸ್ ನಂದಿನಿ ಅವರೇ, ಇಲ್ಲಿ ಏನು ನಡೀತಾ ವಿಚಾರ ನಮ್ಮ ಹತ್ರ ಗೊತ್ತಾಗ್ದಂಗಿರಿ. ಪ್ಲೀಸ್ ನಂದಿನಿ, ಹೇಳಕ್ಕೆ ಹೋಗಬೇಡಿ. ಹೇಳಲ್ಲ ನೀವು?
ನನ್ನ ಇಷ್ಟ ಹೇಳೋಣ ಬಿಟ್ಟನು. ಈ ಮನೇಲಿ ಅದನ್ನು ಬೇರೆ ಮಾಡ್ಬೇಕಾ? ಅದನ್ನು ನನ್ನ ಇಷ್ಟ ಪ್ರಕಾರ ಹೇಳಂಗಿಲ್ವಾ? ನೀವು ಹೇಳ್ದಂಗೆ ಕೇಳ್ಬೇಕು ಅದನ್ನುವೇ. ಅಯ್ಯಪ್ಪ, ಎಂತ ಕರ್ಮವಪ್ಪ ಇದು. ಥೂ, ದುಡ್ಡಿರೋರ್ ಮದುವೆ ಅಂದ್ರೆ ಹಿಂಗೆ ಏನೋ ನಮಗರು ಏನು ಮಾತಾಡೋಕರು ಕೇಳ್ಬಿಟ್ಟೆ ಮಾತಾಡ್ಬೇಕಾ? ಅಪ್ಪ ಶಿವನೇ ಭಗವಂತ, ನಾನು ಹಿಂಗೆ ಅನ್ಕೊಂಡೇ ಇದ್ದಿದ್ದಿಲ್ಲ ನಾನು. ಹಾಂ, ನಾನು ಹಿಂಗೆ ನಿಜವಾಗ್ಲೂ ನಿನ್ನ ಇಂಥ ಚೀಪ್ ಮನಸ್ಸು ಅಂತ ಅನ್ಕೊಂಡಿದ್ದಿದ್ದಿಲ್ಲ. ಅಲ್ಲ, ನನ್ನ ಮನಸ್ಸಲ್ಲಿ ಇರೋದ ನಾನು ಹೇಳಕ್ಕುವೆ, ಅದಕ್ಕೂ ನಿನ್ನೆ ಕೇಳ್ಬಿಟ್ಟು ಹೇಳಬೇಕು. ಆಮೇಲೆ ಅದನ್ನೂ ಹೇಳಂಗಿಲ್ಲ, ಸತ್ಯ ಇರೋ ಸತ್ಯನೂ ಹೇಳಂಗಿಲ್ಲ. ಹಂಗಂದ್ರೆ ಅರ್ಥ ಏನು? ನಾನು ಹೇಳೇ ಹೇಳ್ತೀನಿ ನಾನು, ನನ್ನ ತಮ್ಮ ಮುಲಾಜ ಇಲ್ಲ, ಸರಿಯಾ? ನಾನು ಏನಿದ್ರು ಓಪನೇ. ನಾನು ನಾನು ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡೋದು. ನಿನ್ನಂಗೆ ಮನಸ್ಸಲ್ಲೊಂದು ಹೊರಗಡೆ ಒಂದು ನಾಟಕ ನಂಗೆ ಬರೋಕಿಲ್ಲ.
ಅನ್ನೋದು ಏನು ಅಂದರೆ?
ನೀನು ಏನೋ ಅನ್ನೋದು ಬೇಡ, ಅರ್ಥ ಆಯ್ತಾ? ನಾನು ನೀನು ಮಾತಾಡಿರೋದ್ನು ನೀನು ಹೇಳ್ಬೇಡ, ಬೇರೆ ಹೇಳು ಅಂತಿದ್ದೀನಿ ಅಂದ್ರೆ ನಾನು ಇನ್ನೂ ಏನಾದರೂ ಮಾಡು ಅಂತ ಹೇಳ್ತಿದ್ದೀನಿ ನೀನು. ಅದನ್ನು ನಾನು ಹಂಗೆ ಇರಕ್ಕೆ ಐಕಿಲ್ಲ ನಾನು. ನಾನು ಹೇಳೇ ಹೇಳ್ತೀನಿ ನಾನು. ಅಲ್ಲ, ಹಂಗ ಆಡ್ತಾನೆ ನೋಡಿ ಇವನು. ಏನು ನಾನು ಏನು ನಾನು ನಿನಗೆ ಬೇಕು ಅಂದರೆ ಕಂಪ್ಲೇಂಟ್ ಕೊಟ್ಬಿಟ್ರೆ ನೀನು ಒದ್ದಾಡ್ಕೊಂಡು ಹೋಯ್ತಾರೆ. ಇಷ್ಟ ಇಲ್ದ ಮದುವೆಗಿದೆ ಅಂದರೆ ನಾನೇ ಹೇಳ್ಬಿಡ್ತೀನಿ ಬಲವಂತಿಂದ ಮದುವೆ ಅದ ಅಂತ ಹೇಳಿದ್ರೆ ನಿನ್ನ ಇವತ್ತೇ ಹೇಳ್ಕೊಂಡು ಹೋಗ್ಬಿಡ್ತಾರೆ. ನಾನು ಪಾಪ ಹೋಗ್ಲಿ ಅಂತ ನಾನು ಸುಮ್ಮನಾದ್ರೆ ಜಾಸ್ತಿ ಮಾಡ್ತಾನೆ ಬತ್ಪತ್ತ.
ಅಲ್ಲ ನಂದಿನಿ ಅವರೇ, ನೀವು ಏನೇನೋ ಮಾತಾಡ್ತಾ ಇದ್ದೀರಲ್ಲ, ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಲ್ಲ? ನಾನು ಹೇಳೋದಕ್ಕೂ ನೀವು ಮಾತಾಡೋದಕ್ಕೂ ಸಂಬಂಧನೇ ಇಲ್ಲ. ಏನೇ ಮಾತಾಡಿದ್ರು ತಪ್ಪಾಗೆ ಕಾಣ್ತೀರಲ್ಲ, ಯಾಕೆ? ಒಂದು ಒಳ್ಳೇದಾಗಿ ನೋಡಿ, ಒಂದು ಏನೇ ಒಂದು ಮಾತು ಹೇಳೋದ್ರಲ್ವೇ ಒಂದು ಒಳ್ಳೇದಾಗಿ ಕೇಳಿಸ್ಕೊಳ್ಳಿ ನೀವು. ಹಾಂ, ನೀವು ಯಾಕೆ ಹಿಂಗೆ ಮಾಡ್ತೀರಾ ನೀವು? ಯಾಕೆ ನಂದಿನಿ ಅವರೇ ಹೇಳಿ? ನಿಮಗೆ ಇಷ್ಟು ನಾನು ಮಾತಾಡೋದೆಲ್ಲ ಒಳ್ಳೆ ಮಾತೆಲ್ಲ ನಿಮಗೆ ತಪ್ಪಾಗೆ ಕಾಣ್ತದೆ ಅನ್ನೋದಾಗಿದ್ದರೆ, ನಾನು ನಿಜವಾಗ್ಲೂ ನೂರಕ್ಕೆ ನೂರು ಸತ್ಯ ಹೇಳ್ತಾ ಇದ್ದೀನಿ, ನಾನು ಮದುವೆನೇ ಮಾಡ್ಕೊತಿರ್ಲಿಲ್ಲ ನಿಜವಾಗ್ಲೂ. ನಾನು ಇಷ್ಟು ದಿನ ಬದುಕದೆ, ನಾನು ಇಷ್ಟು ದಿನ ಹುಟ್ಟಿ ನಾನು ಇಲ್ಲಿವರೆಗೆ ಬಂದೆ. ನನಗೆ ಮೂರು ದಿನ ಆಗಿರೋಷ್ಟು ನನಗೆ ಯಾವತ್ತೂ ಆಗಿರಲಿಲ್ಲ ಗೊತ್ತಾ? ಬೇರೆ ವಿಚಾರನೆಲ್ಲ ಫ್ರೆಂಡ್ ಹತ್ರ ಶೇರ್ ಮಾಡ್ಕೋತಾ ಇದ್ದೆ ನಾನು, ಹಂಗಾಯ್ತು ಹಿಂಗಾಯ್ತು ನನ್ನ ಜೀವನದಲ್ಲಿ ಅಂತ. ಅಂದರೆ ಈ ವಿಚಾರ ನಾನು ಯಾರೂ ಹೇಳೋಕ್ಕಾಯ್ತಾ ಇಲ್ಲ, ಮನಸ್ಸಲ್ಲಿ ಇಟ್ಕೊಂಡು ಇಷ್ಟು ಕೊರಗ್ತಾ ಇದ್ದೀನಿ ಗೊತ್ತಾ ನಂದಿನಿ ಅವರೇ. ಹೋಗ್ಲಿ, ಅಟ್ಲೀಸ್ಟ್ ಅಷ್ಟಾದ್ರೂ ಬೇಡ, ನಮ್ಮ ಅಪ್ಪ ಅಮ್ಮನಿಗೋಸ್ಕರ ಮಾತ್ರ ಸ್ವಲ್ಪ ಚೇಂಜ್ ಆಗೋದನ್ನ ಕಲ್ತ್ಕೊಳ್ಳಿ. ನಿಮ್ಮ ಕೈ ಮುಗಿತೀನಿ, ಬೇಕು ಅಂದರೆ ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀನಿ ನಂದಿನಿ ಅವರೇ. ನನಗೆ ಮಾತ್ರ ಬೇಜಾರು ಮಾಡಬೇಡಿ ಪ್ಲೀಸ್. ಕಾಲು ಬೀಳ್ಬೇಕಾ ಹೇಳಿ, ಬೇಕಾದ್ರೆ ಬಿದ್ದುಬಿಡ್ತೀನಿ. ಅದು ಬಿಟ್ಟು ನಮ್ಮ ಅಪ್ಪ ಅಮ್ಮನ ಮುಂದೆ ಮಾತ್ರ ಈ ಥರ ಎಲ್ಲ ತೋರಿಸ್ಕೋಬೇಡಿ ಪ್ಲೀಸ್. ಅಮ್ಮನಿಗೆ ಬಿ ಪಿ ಎಲ್ಲ ಇದೆ ಪ್ಲೀಸ್, ಬಿ ಪಿ ಜಾಸ್ತಿ ಆಗಿಬಿಡುತ್ತೆ. ನಾನು ಅವ್ರು ಬದ್ ಅವ್ರು ಉಳ್ಕೊಳ್ಳೋದೇ ನನ್ನ ಅದೃಷ್ಟ ನಿಜವಾಗ್ಲೂ. ಅವ್ರು ನನಗೋಸ್ಕರ ಇನ್ನೂ ಬದುಕವ್ರೆ. ನನ್ನ ಮಗು ಜೀವನದಲ್ಲಿ ಹಿಂಗೆಲ್ಲ ಆಯಿತು ಅಂದರೆ ಅವ್ರು ಏನೋ ಆಗ್ಬಿಡುತ್ತೋ ಅನ್ನೋ ಭಯ ನನಗೆ ನಂದಿನಿ ಅವರೇ. ನೀವು ಏನಾದರೂ ಹೇಳಿ ಬೇಕಾರೆ, ನನಗೆ ಏನೇ ಶಿಕ್ಷೆ ಕೊಡಿ ಬೇಕಾದ್ರೆ ನಾನು ಶಿಕ್ಷೆ ಅನುಭವಿಸೋಕೆ ರೆಡಿಯಾಗಿದ್ದೀನಿ. ಅಂದರೆ ನಾನು ಏನೇ ಶಿಕ್ಷೆ ಕೊಟ್ಟರು ನಮ್ಮ ಅಪ್ಪ ಅಮ್ಮ ಕಾಣ್ದಂಗೆ ಕೊಡಿ ಪ್ಲೀಸ್ ನಂದಿನಿ ಅವರೇ. ನಾನು ನಿಮ್ಮನ್ನ ಮದುವೆ ಮಾಡ್ಕೊಂಡು ತಪ್ಪಿಗೆ ನನಗೆ ಏನಾದರೂ ಶಿಕ್ಷೆ ಕೊಡಿ, ನಾನು ಅನುಭವಿಸೋಕೆ ರೆಡಿಯಾಗಿದ್ದೀನಿ. ನೀವು ಮಾತ್ರ ನನಗೆ ಅಪ್ಪ ಅಮ್ಮನ ಗೊತ್ತಾಗುತ್ತಾನ ನಡ್ಕೋಬೇಡಿ ಪ್ಲೀಸ್ ನಂದಿನಿ ಅವರೇ. ಏನು ಬೇಕು ಹೇಳಿ ನಂದಿನಿ ಅವರೇ ನಿಮಗೆ.
ಥು, ಸ್ವಾರ್ಥಿ, ನಿನ್ನ ಮನೆ ಹಾಳಾಗ ನಿನ್ ಬರ್ಬಾರ್ದು ಬರ, ನಿನ್ ಗ್ಯಾಸ್ ಆಗ ಸಾಯ. ಓ, ಇವ್ರ ಅಪ್ಪ ಅವನಿಗೋಸ್ಕರ ನನ್ನ ಜೀವನ ಹಾಳು ಮಾಡ್ಬಿಟ್ನಂತೆ. ಹೆಂಗ್ ಮಾತಾಡ್ತಾನೆ ನೋಡು, ನಾಚಿಕೆ ಬರ್ತಾನೆ. ನೀನ್ ಅದಕ್ಕೆ ಒಂಟಿ ಬಿಸಾಜಾಗಿ ಹುಟ್ಟಿದಿ ನೀನು, ಅಣ್ಣ ತಮ್ಮ ಜೊತೆ ಹುಟ್ಟಿದೀಯ ನೀನು? ಹುಟ್ಟಿದ್ರೆ ಗೊತ್ತಾಗೋದು ನಿನ್ಗೆ. ಅಯ್ಯೋ ಬಿಡಪ್ಪ, ಸದ್ಯ ಅವ್ರು ಹುಟ್ಟುತ್ತಾರೆ, ಅವರು ಒಳ್ಳೆತನ. ನಿನ್ ಜೊತೆ ಹುಟ್ಬಿಟ್ಟಿದ್ರೆ ಅವರು ಆತ್ಮಹತ್ಯೆ ಮಾಡ್ಕೋಬೇಕಿತ್ತು. ನಿನ್ ಜೊತೆ ಇದ್ದಿದ್ದು ಅವ್ರನ್ನ ಜಿಗಿಂಸೆ ಬಂದ್ಬಿಟ್ಟು ಮಾತಾಡ್ತಾನೆ, ಚೆನ್ನಾಗಿ ಮಾತಾಡ್ತಾನೆ. ಇವ್ರ ಅಪ್ಪ ಅವನಿಗೋಸ್ಕರ ಮದುವೆ ಆಗ್ಬಿಟ್ನಂತೆ ನನ್ನ. ಓ, ಹಂಗ ನನ್ನ ಜೀವ ಅಲ್ವಾ ನಿಂದು? ನಿನ್ನ ಅನ್ಕೊಂಡಿರೋ ಪ್ರಕಾರ ನನ್ನ ಜೀವ ಅಲ್ಲ, ನಿಮ್ಮ ಅಪ್ಪ ಒಂದು ಮಾತ್ರ ಜೀವ ಅಂತ ಈಗ ಹೇಳ್ತೀನಿ. ಹೇಳ್ಬಾರ್ದು ಅನ್ಕೊಂಡಿದ್ದೆ ನಾನು.
ಜಾಸ್ತಿ ಮಾತಾಡ್ಬೇಡ ನೀನು, ಹೋಗತ್ತಾಗ ಸುಮ್ಮನೆ.
ಓ ಚೆನ್ನಾಗಿ ಹೇಳ್ಕೊಡ್ತಾರೆ ಏನಾರೇ ಆಗ್ಲಿ. ನಾನು ಇಲ್ಲಿವರೆಗೂ ಮಾತಾಡ್ಬೇಡ್ದು ಮಾತಾಡ್ಬೇಡ್ದು ಅಂತ ಸೈಲೆಂಟಾಗಿ ಇದ್ನಲ್ಲ, ಅದಕ್ಕೇನೋ ಈಗ ಮಾತಾಡ್ತಿರೋದು.
ನೋಡಿ ನಂದಿನಿಯವರೇ, ನೀವು ಇವಾಗ ಮಾತಾಡ್ತಾ ಇದ್ರಲ್ಲ ಈ ಮಾತನ್ನ ನಾನು ಫಸ್ಟ್ ಟೈಮ್ ನಿಮ್ಮನ್ನ ನೋಡಕ್ಕೆ ಬಂದಾಗ ಮಾತಾಡಿದರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನೀವು ಪದೇ ಪದೇ ಹೇಳ್ತಾ ಇದ್ದೀರಾ ನನ್ನ ಜೀವನ ಹಾಳಾಯಿತು, ನನ್ನ ಜೀವನ ಹಾಳಾಯಿತು ಅಂತ. ನಿಮ್ಮ ಜೀವನಕ್ಕೆ ನಾನು ಏನು ಮಾಡಿಲ್ಲ ನಿಜವಾಗ್ಲೂ. ಮೇನಕ್ಕೆ ಕಾರಣ ನಂದು, ನನ್ನ ಜೀವನ ಹಾಳಾಗಿದೆ. ನಾನು ಯಾವ ಮಾಡಲಿ ಈಗ? ಇಲ್ಲ ಅಮ್ಮನಿಗೆ ಇವಳು ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳೋನು, ಇಲ್ಲ ಅಮ್ಮನ್ನ ಬಿ ಪಿ ಎಲ್ಲ ಅದೇ ಅಮ್ಮನ್ನೇ ನೋಡೋಣ ನಾನು, ಏನು ಮಾಡಲಿ ನಾನೀಗ? ನೀವು ನೋಡಿದ್ರೆ ಈಗ ಮಾಡ್ತಿರಲ್ಲ. ಪ್ಲೀಸ್ ನಂದಿನಿಯವರೇ, ನೀವು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರ್ತೀನಿ ನಾನು. ನಂದಿನಿಯವರೇ, ನೀವು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರ್ತೀನಿ. ದಯವಿಟ್ಟು ಅಮ್ಮನ ಮಾತ್ರ ಅವ್ರ ಎದುರಿಗೆ, ಅಪ್ಪ ಅಮ್ಮನ ಎದುರಿಗೆ ಚೆನ್ನಾಗಿರಿ ಪ್ಲೀಸ್. ನಾನು ನೀವು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರ್ತೀನಿ. ನೀವೇನೇ ಅನ್ನಿ, ಏನೇ ಆಡಿ, ಅಂದರೆ ಹೊರಗಡೆ ಮಾತ್ರ ಆಡಬೇಡಿ, ಸರಿನಾ?
ನೀನು ಹೇಳ್ಕೊಡ್ತಿದ್ದಿಲ್ಲ ಹಂಗೆ ಅನ್ಬಿಟ್ಟು ಆಮೇಲೆ ಉಪಾಯ ಉಪಾಯ ಮಾಡ್ಕೊಂಡ್ ಮಾಡ್ಕೊಂಡು ಆಮೇಲೆ ಹಂಗೆ ಮಜಾ ಮಾಡ್ಕೊಂಡ್ಬಿಡೋದಂತ ಇದೇ ಮಾಡ್ತಿದ್ದೀಯೇನೋ.
ಏನು ಮಾತಾಡ್ತಾ ಇದ್ದೀರಾ ನೀವು ಇಷ್ಟು ಚೀಪಾಗೆ? ಏನು ತಿಳ್ಕೊಂಡಿದ್ದೀರಾ ನೀವು ನನ್ನ ಬಗ್ಗೆ? ನಾನು ಒಂದು ಹೆಣ್ಣಿಗೆ ಗೌರವ ಕೊಡೋಂಥ ಮನ್ಸ, ನೀವು ಆ ಥರ ಎಲ್ಲ ಮಾತಾಡೋಕೋಬೇಡಿ ನಂದಿನಿಯವರೇ.
ಓ ನಾನು ಕಂಡೀನಿ ನಿನ್ನಂಥವ್ರನ್ನ ಬೇಕಾದಷ್ಟ.
ಪರವಾಗಿಲ್ಲ, ಮಾತಾಡಿ ಮಾತಾಡಿ ಮುಂದಕ್ಕೆ ನನಗೆ ಮಾತು ಬೆಳ್ಸೋಕೆ ಇಷ್ಟ ಇಲ್ಲ. ಈಗ ಅಮ್ಮ ಬರ್ತಾರೆ. ಪ್ಲೀಸ್ ನಂದಿನಿ ಅವರೇ, ನಾನು ನಿಮ್ಮನ್ನ ನಿಜವಾಗ್ಲೂ ಹೇಳ್ತಾನೆ, ನಾನು ಸ್ವಾರ್ಥ ಬಳಸ್ಕೊಳ್ಳಲ್ಲ ನಂದಿನಿ ಅವರೇ. ಸ್ವಲ್ಪ ದಿನ ಮಟ್ಟಿಗೆ ನೀವು ಆ ಥರ ಇರಿ, ನನಗೂ ಅರ್ಥ ಆಗುತ್ತೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಇರೋದೇ ಬೇಡ ನೀವು, ಸರಿನಾ? ಸ್ವಲ್ಪ ದಿನ ಮಟ್ಟಿಗೆ ಇರಿ, ನಾನು ಸಮಯ ನೋಡಿ ಅಮ್ಮನಿಗೆಲ್ಲ ನಿಜ ತಿಳಿಸ್ಬಿಡ್ತೀನಿ, ಆಯಿತಾ? ಆಮೇಲೆ ನಿಮ್ಮ ಪಾಡಲ್ಲಿ ನೀವು ಇರಿ, ಸರಿನಾ? ಅದಕ್ಕಾದ್ರೂ ನಾನು ಒಂದು ಅವಕಾಶ ಮಾಡ್ಕೊಡಿ ನಂದಿನಿ ಅವರೇ. ನನ್ನ ಫ್ರೆಂಡ್ಗಳೆಲ್ಲ ನಿಮ್ಮನ್ನೆಲ್ಲ ನೋಡಬೇಕು ಅಂತ ತುಂಬ ಇಷ್ಟಪಡ್ತಿದ್ದಾರೆ. ಪ್ಲೀಸ್ ನನಗೋಸ್ಕರ ಬನ್ನಿ ಪ್ಲೀಸ್, ನನ್ನ ಫ್ರೆಂಡ್ಗಳಿಗೋಸ್ಕರ ಬನ್ನಿ ಪ್ಲೀಸ್.
ಎಲ್ಗೂ ಬರೋಕಿಲ್ಲ, ಎಲ್ಲೂ ಕರೆಯಂಗಿಲ್ಲ, ಸರಿಯಾ? ಏನೋ ಇಷ್ಟೊತ್ತರ ಗೋಗರ್ದಿದ್ದಲ್ಲ ಪಾಪ ಅವಮ್ಮ ಒಯ್ಯ ಎಷ್ಟು ಕನಸ್ಕೊಳ್ಕೊಂಡಿದ್ದಾರೆ ನಿನ್ ಬಗ್ಗೆ, ಅದಕ್ಕೋಸ್ಕರ ಹೋಗ್ಲಿ ಅನ್ಬಿಟ್ಟು ಚೆನ್ನಾಗಿ ಮಾತಾಡ್ತೀನಿ ಅಷ್ಟೇ. ಏನಾದ್ರು ಬಾಲಾಗೆಲ್ಲ ಬಿಚ್ಚಿದ್ರಂತೂ ನಾನು ಸುಮ್ಮನೆ ಐತಿಲ್ಲ. ನಾನು ಎಷ್ಟು ಸೈಲೆಂಟು ಅಷ್ಟು ವೈಲೆಂಟು. ಈಗ ನಿನ್ಗಾಗಲೇ ಅರ್ಥ ಆಗೈತೆ ಅನ್ಕೋತೀನಿ ನಾನು. ಅಂದ್ಬಿಟ್ಟು ದೊಡ್ಡದಾಗೆ ಯೋಚನೆ ಮಾಡ್ಬೇಕು ಇವನಿಗೆ. ಏನು ಇವ್ನು ಇರೋ ಚಂದಕ್ಕೆ ಎಲ್ಲನೂ ಹಸೆ ಮಾಡ್ತಾರೆ. ಯಾಕಂದ್ರೆ ಇನ್ನೂ ನಾಷ್ಟ ಮಾಡಿದ್ರೆ ಕೂತಿದ್ದಿಲ್ಲ, ಹುಸಿ ಹೊತ್ತಾಯ್ತಾ? ಈ ಸೂರ್ಯ ಅಷ್ಟೊತ್ತು ಅರ್ಚಿ ಅರ್ಚಿ ಸಾಕಾಯ್ತು, ಸದ್ದು ಇಲ್ಲ ಸುಳಿನೂ ಇಲ್ಲ ಅಲ್ವಾ? ಬಾ ನಾಷ್ಟ ಮಾಡ್ತಾ. ಅಲ್ಲ ಅಷ್ಟೊತ್ತ ಆಗದಲ್ಲ ಸೂರಿ, ಅಷ್ಟೊತ್ತರ ಕರೆದ್ರು ನೀನು ಎಡ್ತಿರೋದಕ್ಕೆ ಕಿವಿಗೆ ಕೇಳಿಸಕ್ಕಿಲ್ಲ ಅಲ್ವಲ್ಲ? ಅಲ್ಲ ಹೆಣ್ಣು ಒಂದು ಹೆಣ್ಣ ಕಣ್ಣೆತ್ತಿ ನೋಡ್ತಿದ್ದಿಲ್ಲ ನೋಡು, ಎಡ್ತಿ ಬಿಟ್ಬಿಟ್ಟು ಒಂದ್ಗಳಿಗೂ ಇರ್ನಾರ ಇವನು ಸರ್ಗಿಡ್ಕೊಂಡೆ ನಿಂತವನೆ. ಅಯ್ಯೋ ನಾನು ಬಂದು ತೊಂದರೆ ಕೊಟ್ಟೆ. ಒಬ್ಬ ಸರಿ ನಾಷ್ಟ ಮಾಡ್ಕೊಳ್ಳಿ ಅಲ್ಲ, ಗಂಡ ಹೆಂಡ್ತಿ ಇಬ್ರು ಕೂತ್ಕೊಂಡು ಮಾತಾಡ್ಕೊಳ್ಳಿ, ಇಲ್ಲೇ ನಾಷ್ಟ ಮಾಡ್ಕೊಳ್ಳಿ, ತಂದ್ಕೊಡ್ತೀನಿ ಮಾಡ್ಕೊಳ್ರಪ್ಪ.
ಬ್ಯಾಡಿ ಬಿಡಿಯಮ್ಮ, ಹಾಗೆ ಬಂದು ಮಾಡ್ತೀನಿ.
ಅದು ನಾಚ್ಕೊಂಡು ಕೂತ್ಕೊಳಕತ್ತದ ಪಾಪ. ಎಡ್ತಿದ್ದ ಕೂತ್ಕೊಂಡು ಊಟ ಮಾಡಪ್ಪ, ಇಲ್ಲ ಎಡ್ತಿದ್ದ ಕೂತ್ಕೊಂಡು ಊಟ ಮಾಡು ಆಯ್ತಾ? ಸರಿ ನಂದಿನಿ, ನಾನು ಹಾಕ ಬರ್ತೀನಿ, ಕೂತ್ಕವ. ಅಪ್ಪ ಆ ಹೆಣ್ಣು ಏನು ಕಟ್ಕೊ ಬಂದಿದ್ದದು, ಗಂಡ ಜೊತೆ ಇರಬೇಕು, ಗಂಡ ಜೊತೆ ಕಷ್ಟ ಸುಖ ಹಂಚ್ಕೊಂಡಿರ್ಬೇಕು ಅಂತ ಮನೆ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಬಂದದೆ. ಹಾಂ ಆ ಹೆಣ್ಣು ನೀನು ಯಾಕೆ ಗಾಡಿ, ಏ ನಿನ್ನ ಬುದ್ಧಿ ಸರಿ ಇಲ್ಲ ಕಲ, ನಿನ್ನ ಬುದ್ಧಿ ಒಂಚೂರು ಸರಿ ಇಲ್ಲ. ಆ ಹೆಣ್ಣು ಸುಮ್ಮನೆ ನಿಂತದೆ, ಬೇಡ ಅಂತೀಯಲ್ಲ.
ಬ್ಯಾಡಿ ಬಿಡಿಯಮ್ಮ, ನಾನು ಅಲ್ಲೇ ಮಾಡ್ತೀನಿ.
ನಿನ್ನಿಷ್ಟ ಏನ್ಲ ಕೇಳೋದು, ನನ್ನ ಸೊಸೆ ಇಷ್ಟ. ನಂದಿನಿ ಹಾಕ ಬರೋಣ, ಉಪ್ಪಿಟ್ಟು ಕೇಸರಿ ಬಾತ್ ಮಾಡೀನಿ. ಸರಿ ಅತ್ತೆ, ಹಾಕೊಂಡು ಬನ್ನಿ. ನೋಡಪ್ಪ ಎಂತ ಆಸೆ ಮಾಡಿಕೊಂಡಿರೋದು ನನ್ನ ಸೊಸೆ. ಏನ್ಲ ಬಂಗಾರದಂಗೆ ಅವಳೆಕಲ್ಲ, ಬಂಗಾರದಂಗೆ ನಂದಿನಿ ಅಂತ ಇರೋದಕ್ಕೂ ಇನ್ನು ಹಾಲು ನಂಗೆ ಅವಳೆಕಲ್ಲ, ಹಾಲು ನಂಗೆ ಅವಳೆ. ಆಗ ಬರ್ತೀನಿ, ಇರಪ್ಪ ಇರುಕಲ್ಲ.
Thanks Nandini ಅವರೇ, ಅಮ್ಮನ ಜೊತೆ ಏನೂ ಆಗಿಲ್ಲ ಅಂತ ತೋರಿಸ್ಕೊಂಡ್ರಲ್ಲ, ನನಗೆ ಅಷ್ಟೇ ಸಾಕು. Thanks.
ಬೇಕು ನಿನ್ ಟ್ಯಾಕ್ಸು ನೀನೇ ಮಾಡಿಕೊ.
ಹೋಗಿ ಅಲ್ಲೇ ತಿಂತೀನಿ, ನೀವು ಯಾಕೆ ತಿಂತೀನಿ ಅಂತ.
ನಾನು ಹೇಳಿದ್ದು ನಾನು ತಿನ್ನಕ್ಕೆ, ನೀನು ತಿನ್ನಕ್ಕಲ್ಲ. ತಕವ ಒಂದೇ ಪ್ಲೇಟಲ್ಲಿ ಹಾಕ ಬಂದೆ. ಸೂರಿ ಒಂದೇ ಪ್ಲೇಟಲ್ಲಿ ಹಾಕಬೇಕಲ್ಲ. ನಿಮ್ಮ ಸಂಸಾರ ಯಾವತ್ತೂ ಗಟ್ಟಿಯಾಗಿರ್ಬೇಕಲ್ಲ, ಒಂದು ಪ್ಲೇಟ್ನಾಗ ಇರ್ಬೇಕಲ್ಲ ನಿಮ್ಮ ಸಂಸಾರ, ಎರಡು ಭಾಗಗಳು ಯಾವತ್ತೂ ಆಗ್ಬಾರ್ದು. ಸರಿಯಪ್ಪ, ನೀವು ಇಲ್ಲಿ ಕುತ್ಕೊಂಡು ಆರಾಮಾಗೆ ಗಂಡರ್ಗೆ ಎತ್ತಿ ತುತ್ತು ಮಾಡಿ ತಿನ್ಸಿ, ಎತ್ತಿಗೆ ಗಂಡ ತುತ್ತು ಮಾಡಿ ತಿನ್ಸ್ಲಿ ಅಲ್ವಪ್ಪ? ನನಗೆ ನೀವು ತಿಂದ್ಕೊಂಡು ಖುಷಿಯಾಗಿದ್ರೆ ಅಷ್ಟೇ ಸಾಕು ಅಲ್ವವ್ವ? ಸಾಕಾಗಿಲ್ಲ ಅಂದ್ರೆ ಕರಿಯವ್ವ. ಸರಿ ಅತ್ತೆ. ಹೆಣ್ಣು ಬಾರಿ ಸೂಕ್ಷ್ಮಕ್ಕಲ್ಲ, ಏನು ಮಾತಾಡ್ಬಿಡಕ್ಕಲ್ಲ, ಏನು ಹೆಂಗ ಮಾತಾಡೋದು, ಒಂಚೂರು ಬಾಯಿ ನೊಂದೋದೇನೋ ಮಾತಾಡಿದ್ರೆ ಹಂಗೆ ಮಾತಾಡ್ತದೆ.
ಬಿಡಿಯಮ್ಮ. ಅಮ್ಮ, ನೀವು ತಿಂದ್ರಮ್ಮ?
ನಾವು ನಿಮ್ಗೆ ತಿಂದನೆ ನಾವ್ ಹೆಂಗೆ ತಿಂದವಪ್ಪ, ಈಗ ತಿಂತೀವಿ.
ನೀವು ಬಿ ಪಿ ಮಾತ್ರೆ ತಗೋಬೇಕು, ನೀವು ಕರೆಕ್ಟ್ ಟೈಮ್ ತಿನ್ಬೇಕಮ್ಮ. ತಿನ್ಬಿಟ್ಟು ಮಾತ್ರೆ ಎಲ್ಲ ತಗೋಬೇಕು ನೀವು. ಆಮೇಲೆ ನಾವು ತಿಂತೀವಿ ಅಲ್ವಾ?
ಅಪ್ಪ ಹೊಸ್ದಾಗಿ ಮದುವೆ ಆಗಿದ್ರಿ, ನಿಮ್ಗೆ ಅವೆಲ್ಲ ಯಾಕೆ ರಿಸ್ಕು? ತಿನ್ಕೊಂಡು ಗಂಡ ಹೆಂಡ್ತಿ ಕಷ್ಟ ಸುಖ ಕೊಟ್ಟು ಮಾತಾಡ್ಕೊಂಡು ಆರಾಮಾಗಿರಿ.
ಅಮ್ಮ, ನಾನು ಡ್ಯೂಟಿಗೆ ಫೋನ್ ಮಾಡಿದ್ದಾರೆ ಅಮ್ಮ, ನಾನು ಡ್ಯೂಟಿಗೆ ಹೋಗ್ತೀನಿ.
ಒಂದು ತಿಂಗಳು ರಜಾ ಅಂತೆ ಹಾಳೆ ಹೊಡೈತಿದೆ ಅಂತಿದೆಯಲ್ಲ, ಅದೆಲ್ಲ ಇಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ. ನೀನು ಹೇಳ್ತಿದ್ರೆ ಚೆನ್ನಾಗಿರ್ಬೇಕು ಒಂದು ತಿಂಗಳು ಅಷ್ಟೇ. ಅಲ್ಲಿ ನಿಮ್ಮ ಸಾಹೇಬ್ರಿಗೆ ಫೋನ್ ಮಾಡ್ಕೊಂಡು ನಾನೇ ಮಾತಾಡ್ತೀನಿ. ನನ್ನ ಮಗ ಈಗ ಮದುವೆ ಆಗವ್ನೆ ಆಗ್ಲೆಯಾ, ಯಾಕೆ ಕರ್ತಿದ್ರಿ ಕೆಲಸಕ್ಕೆ ಅಂತ ಕೇಳ್ತೀನಿ ನಾನು. ನಂಬರ್ ಕೊಡಿಲಿ.
ಬೇಡಮ್ಮ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂರಕ್ಕೆ ನನಗೂ ಒಂಥರ ಬೇಜಾರಾಗುತ್ತೆ.
ಏ ಮುಚ್ಚು ಬಾಯ ನೀನು. ಇಂಥ ಚಂದೊಳ್ಳಿ ಹೆಡ್ತಿ ಜೊತೆಲಿದ್ದಾಗ ಬೇಜಾರತ್ತೆ ಬೇಜಾರು. ಏನು ಕಣ್ ಕಡಕಿಲ್ಲ ನಿನಗೆ? ನೀನು ಕಣ್ ಕಡಕಿಲ್ಲ ಬಿಡು. ಏಯ್ ಹೋಗು. ಏ ಏನು ಇವನು? ನಾವೇ ನಮ್ಮ ನಂದಿನಿ ಜೊತೆ ಎರಡು ಮಾತಾಡಿದ್ರೆ ಜ ಸಂಜೆ ಗಂಟೆ ಮಾತಾಡ್ತಾನೆ ಕುತ್ಕೋಬೇಕಲ್ಲ, ಕಷ್ಟ ಸುಖ ಅಂತ ಅನಿಸ್ತದೆ ಅಂತಿದ್ರೆ ನೀನು ಹಿಂಗೆ ಅಂತಿದ್ಯಲ್ಲ, ನೀನು ಹೆಂಗೆ ಅರ್ಥ ಮಾಡ್ಕೋಬೇಕು? ಅವ್ವ ಅವ್ರ ಜೊತೆ ಆಡ್ಬೇಡ, ಅವ್ನು ಹಂಗೆ ಆಗ್ಲಿಂದ ಅಷ್ಟೇ. ಅವನು ಒಂಟಿ ನಾಯಿ ಥರ ಬೆಳೆದ್ಬಿಟ್ಟವನೇ, ಅವ್ನು ತಲೆ ಕೆಡಿಸ್ಕೊಬೇಡ, ತಗೋಗ್ಬಿಟ್ಟ. ನೀನೇ ತಿದ್ದಿ ನೀನೇ ಬುದ್ಧಿ ಹೇಳಿ ಅವನವ್ನ ಮಟ್ಟಕ್ಕೆ ತರಬೇಕು ಕಣವ. ಸರಿ ಅತ್ತೆ. ಅಯ್ಯ ನನ್ನ ಮಗ ಜಾಸ್ತಿ ಒಬ್ಬ ಒಂಟಿಯಾಗೆ ಬೆಳೆದ್ಬಿಟ್ಟೆ ಅಲ್ವಾ, ಒಬ್ಬನೇ ಮಗ ಅಲ್ವಾ, ಒಂಟಿಯಾಗೆ ಬೆಳೆದ್ಬಿಟ್ಟ. ಹಂಗೆ ಜೊತೆಗಿದ್ರೆ ಅಂದ್ರೆ ಇಲ್ಲ ನಾಚ್ಕೊಳ್ಳ ನೀನು ಮೂದೇವಿ. ಹೆಣ್ಣಂತೂ ಇನ್ನೂ ನಾಚಿಕೆ, ಇಬ್ರಿಗೂ ಸರಿಯಾಗದೆ. ಅಯ್ಯೋ ನನ್ನ ಮಕ್ಕಳು ಏನೋ ಚೆನ್ನಾಗಿದೆ ಸರಿ ಕಣಪ್ಪ. ಮಧ್ಯಾಹ್ನಕ್ಕೆ ಏನು ಮಾಡೋದು? ಇಲ್ಲ, ಮಧ್ಯಾಹ್ನಕ್ಕೆ ಏನಾರು ಮಟನ್ ತರಿಸ್ಬಿಟ್ಟು ಮಟನ್ ಸಾರು ಮಾಡಿ ಚಿಕನ್ ರೋಸ್ಟ್ ಮಾಡಿ ಮಾಡಬೇಕು ಪಾಪ. ಅದು ಬಡವ್ರ ಮನೆ ಹೆಣ್ಣು ಪಾಪ. ಇಲ್ಲಿ ಅವ್ರವ್ವ, ಅವರಪ್ಪ, ಅವ್ರ ಅಣ್ಣ ಯಾರು ಹೆಂಗೆ ಜ್ಞಾಪಕ ಬರಬೇಡ್ದ ಹೆಣ್ಣಿಗೆ, ಹಂಗಿರ್ಬೇಕು. ಭಾರಿ ಚೆನ್ನಾಗದೆ ಅತ್ತೊಳೆ, ಚೆನ್ನಾಗಿ ಮಾಡೋದು ಉಪ್ಪಿಟ್ಟ. ಕೇಸರಿ ಬಾತು ಎಷ್ಟು ಚೆನ್ನಾಗಿದೆ ಅಂತ, ಭಾರಿ ಚೆನ್ನಾಗದೆ. ಏನಾದ್ರು ಇರ್ಬೇಕು, ಈ ಮನೆಯಿಂದ ಬಿಟ್ಬಿಟ್ಟು ಹೋಗೋದಾಗಿತ್ತು ಪಾಪ. ಅವಮ್ಮ ಭಾರಿ ಆರೈಕೆ ಮಾಡ್ತದೆ ನನ್ನ. ಅವ್ವ ಅಲ್ಲೇ ಅಡುಗೆ ಮಾಡೋ ಮಾಡೋದ ಸಾಯಿಸ್ತಿಲ್ಲ, ಇಲ್ಲಿ ಮಾಡಿ ಮಾಡಿ ಇರ್ತದಲ್ಲ, ಉಣ್ಕೊಂಡಿರ್ತೀನಿ ಇನ್ನೇನು. ಆಮೇಲೆ ಹಂಗೆ ಅನ್ಬಿಟ್ಟು ನೀನು ಜಾಸ್ತಿ ಓವರ್ ಆಡಿದ್ರೆ ಮಾತ್ರ.
ನಂದಿನಿ ಅವರೇ, ನೀವು ನಾಷ್ಟ ಮಾಡಿ, ನಾನು ಹೋಗ್ತೀನಿ.
ಸರಿ, ಮೊದಲು ನಾನೇ ಹೋಗೋಣ ಅಂತ ಹೋಗು. ಚೆನ್ನಾಗಿ ಮಾಡೋದೆ ಅತ್ತೆ, ಸಖತ್ತಾಗಿ ಮಾಡೋದೆ.
ಮುಂದುವರಿಯುವುದು. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.